ಆಲ್ರೆಡಿ ಅವರಿಗೂ ಮನವಿ ಮಾಡಿ ಮಾತಾಡಿ ಅವರೆಲ್ಲರೂ ಮಾತಾಡಿ ಈಗ ಅದಕ್ಕೂ
ಅದು ಇವತ್ತು ಎಲ್ಲರೂ ಹೋಗಿ ರಾಜ್ಯಪಾಲರಿಗೆ ಒತ್ತಡ ಹಾಕಿದ್ರೆ ಒಂದು ಪ್ರಾವಿಷನ್ ಐತಲ್ಲ, ಅದನ್ನು ಮಾಡ್ತಾರೆ.
ಕಷ್ಟ ಆಗ್ತದ. ಅದಕ್ಕಿಂತ ಮುಂಚೆನೆ ಇಲ್ಲಿರುವಂಥ ಸಚಿವರು, ಶಾಸಕರು, ಸಂಸದರು ಹೋಗಿ ನೀರು ಬಿಡ್ಸಕ್ಕೆ ಪ್ರಯತ್ನ ಮಾಡ್ಬೇಕಂತ ನಿಮ್ಮ ಮುಖಾಂತರ ಮನವಿ ಮಾಡ್ತಾರೆ. ಇಂಡಿ ಬ್ರಾಂಚಲ್ಲಿ ಒಂದೂವರೆ ಟಿ ಎಂ ಸಿ ನೀರು ತೆಗೆದಿಟ್ಕೊಂಡಾರ. ಇಂಡಿ ಬ್ರಾಂಚಿಗೆ ಅವ್ರು ಯಾವಾಗ ಕೇಳ್ತಾರೆ ನಾವು ಕೊಡಕ್ಕೆ ರೆಡಿ ಇದೀವಿ. ಒಂದೊಂದು ಕ್ಷೇತ್ರದವ್ರಿಗೆ ನೀರು ತೆಗೆದಿಟ್ಕಂತ್ರಿ. ಮತ್ತೆ ಶಾಪುರು, ಸುರ್ಪುರು, ಜೇವರ್ಗಿ ಅವರಿಗೆ, ಲಿಂಗಸೂರವರಿಗೆ, ದೇವದೂರವ್ರಿಗೆ ಕೊಡಂಗಿಲ್ಲ ಅಂದ್ರೆ ಇದು ಯಾವ ಲೆಕ್ಕ?
ಸರ್, ಈಗ ಹದಿನೈದು ದಿವಸದಿಂದ ಹೋರಾಟ ಮಾಡಕತ್ತೀರಿ, ಮತ್ತು ಅವ್ರಿಗೆ ಅಂಕಿಅಂಶ ಏನು ಇಲ್ಲ ಏನು ಅವ್ರು ಮತ್ತಿನ್ನ ಅಂಕಿಅಂಶ ನೋಡಿ ಕೋರ್ಟಿಗೆ ಹೇಳ್ತೀವಿ ಅಂತಂದ್ರೆ ಇದೇನು ಕಿವ್ಯಾಗ ಹೂ ಇಡೋ ಕೆಲಸನಾ ಹೆಂಗೆ ಅಂತ?
ನೋಡ್ರಿ, ಕಿವ್ಯಾಗ ಹೂವಲ್ಲ, ನಾವು ಕಿವ್ಯಾಗ ಅದೇನು ಗೋಬಿ ದೊಡ್ಡದು ಇದನ್ನೇ ತುರ್ಕಕತ್ತಾರ, ಹೂವು ಇಟ್ಟವ್ರು ಹೆಂಗಿರ್ತಾರೆ?
ಅಲ್ಲ, ಎಷ್ಟು ಇದು ಮಾಡ್ತಾರೆ?
ಏನಾಗ್ಯದ್ರಿ ಇಲ್ಲಿ ನಮ್ಮ ಜನಪ್ರತಿನಿಧಿಗಳು ಹೋಗಿ ಸರಿಯಾದಂಥ ಮನವರಿಕೆ ಮಾಡಲ್ಲ ಹೋಗ್ಯಾರ. ಅವ್ರು ಹೋಗಿ ಏನು ಕುಂತು ಅವ್ರಿಗೆ ಯಾವ ಥರ ಹೇಳ್ಬೇಕು, ಯಾವ ಥರ ನಾವೆಲ್ಲ ಒಂದಾಗಿ ಒಗ್ಗಟ್ಟಾಗಿ ನೀರಾವರಿ ಹೋರಾಟ ಮಾಡಿ ಆ ಥರ ಮಾಡಲ್ಲ ಹೋಗ್ಯಾರ. ಅಲ್ಲಿ ಏನಾಗ್ಬಿಟ್ಟಿದೆ ಅಂತಂದ್ರೆ ಇದು ಫಸ್ಟ್ ಟೈಮ್ ಇನ್ ಹಿಸ್ಟ್ರಿ ಯಾರು ಬೇಕು ಹೆಂಗ್ ಬೇಕಾಗಿ ಹೋಗಿ ಯಾವ್ದಾರು ತರಕಾರಿ ಅಂಗಡಿಯಾಗ ನಾರಾಯಣಪುರ ಡ್ಯಾಮು, ಆಲಿಮಟ್ಟಿ ಡ್ಯಾಮ್ ಅಂದ್ರೆ ಯಾವ ಥರ ತರಕಾರಿ ಅಂಗಡಿ ಥರ ಆಗಿಬಿಟ್ಟದೆ. ನಂಗೆ ಟೊಮೆಟೊ ಹಣ್ಣು ಎರಡು ಕೆ ಜಿ ಕೊಡು, ಮ ಬದ್ನಿಕಾಯಿ ನಾಲ್ಕು ಕೆ ಜಿ ಕೊಡು ಅಂತ ಯಾರು ಪ್ರಬಲರ ಹೋಗಿ ಇಸ್ಕೊಂಬರಂಗೆ ಆಗ್ಯದ. ಮೊದಲು ಹಂಗೆ ಆಗ್ತಿದ್ದಿಲ್ಲ ರೀ. ಒಂದೇ ಆದೇಶ ಆಗ್ತಿತ್ತು, ಬಿಡ್ತೀವಿ ಅಂದ್ರೆ ಬಿಡ್ತೀವಿ, ಇಲ್ಲಾಂದ್ರೆ ಇಲ್ಲ ಅಂತ ಹೇಳ್ತಿದ್ರು. ನಾವು ಶಾಸಕರಿದ್ದಂಥ ಸಂದರ್ಭದಲ್ಲಿ, ನಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ I C C ಮೀಟಿಂಗ್ನಾಗ ಈ ಡೇಟ್ ಲಾಸ್ಟ್ ಅಂದ್ರು ಅದಕ್ಕಿಂತ ಹೆಚ್ಚು ನೀರು ಬಿಡಿಸೋಂಥ ಕೆಲಸ ನಾವು ಮಾಡಿದ್ವಿ. ಆದ್ರೆ ಇವ್ರು ಯಾಕೆ ಈ ಥರ ಮಾಡ್ತಾರೋ ಗೊತ್ತಿಲ್ಲ. ಇಂಡಿವಿಜುವಲ್ ಹೋಗಿ ತಮ್ಮ ತಮ್ಮ ಕ್ಷೇತ್ರ ನೀರು ಬಿಡ್ಸಕತ್ತಾರ ಹೊರತಾಗಿ ಟೋಟಲ್ ಆಗಿ ಮಾಡಲ್ಲ ಹೋಗ. ಇವ್ರು ಯಾರು ಇಂಡಿವಿಜುವಲ್ ಆಗಿ ಹೋಗಿ ಯಾರು ಭೇಟಿಯಾಗಿ ಮುಖ್ಯಮಂತ್ರಿಗಳ ಮೇಲೆ, ನೀರಾವರಿ ಸಚಿವರ ಮೇಲೆ ಪ್ರೆಷರ್ ಹಾಕಲ್ಲ ಹೋಗ್ಯಾರ, ನಮ್ಮ ಕ್ಷೇತ್ರ ನೀರು ಬರಲ್ಲ ಹೋಗ್ಯಾರ.
ಸರ್, ಈಗ ತೆಲಂಗಾಣ
ಅಂದ್ರೆ ನಮ್ಮ ನಮ್ಮ ಜನರ ಸಹಾಯ ನೋಡಲ್ಲ. ಸಚಿವರ ಕ್ಷೇತ್ರದಾಗ ಇಬ್ಬರು ಜನ ಆತ್ಮಹತ್ಯೆ ಮಾಡ್ಕೊಂಡ್ರಲ್ಲ, ಅದ್ರ ಬಗ್ಗೆ ಜ್ಞಾನ ಇಲ್ಲ. ಅಲ್ಲಿಗೆ ಮಾನವೀಯತೆ ದೃಷ್ಟಿ ಬಂತು, ಇಲ್ಲಿ ನಮ್ದು ಯಾವ ದೃಷ್ಟಿ ರೀ? ಇಲ್ಲ, ಸಚಿವರು ಹೇಳ್ಬಿಡ್ಲಿ, ಇವ್ರು ವಿರೋಧ ಪಕ್ಷದವ್ರು ಹೋರಾಟ ಮಾಡೋದು ಬೇಡ, ನಾವು ನೀರು ಬಿಡಿಸ್ತೀವಿ ಅಂದ್ರೆ ನಾವು ಅವ್ರಿಗೆ ನಿಮಗೇನಕ್ಕಂತ ಓಡಾಡ್ತೀವಲ್ರಿ, ನಮ್ಗೇನ್ ಬೇಕಾಗ್ಯದ? ವಿರೋಧ ಪಕ್ಷ ಆಗಿ ಅವ್ರು ಯಾವಾಗ ತಪ್ಪು ಮಾಡ್ತಾರೋ ಬುದ್ಧಿ ಹೇಳಕ್ಕಂದ್ರೆ ಮತ್ತೆ ನಾವೇ ನಾವೇನು ಅಡ್ಜಸ್ಟ್ಮೆಂಟ್ ರಾಜಕೀಯ ಮಾಡಮ್ಮ ಬಿಟ್ಟಾರಲ್ಲ.
ತೆಲಂಗಾಣದವ್ರದ್ದು ಮಾನ್ಯ.
ಈಗೇನು ಇಲ್ಲಿ ರೈತರ ದೃಷ್ಟಿ ಏನದು? ಏಳು ಟಿ ಎಂ ಸಿ ನೀರು ಸರ್ಫರಾಜ್ ಆಗಿ ಉಳಿದಿದ್ವು ಅವಾಗ, ಆ ಉಳಿಸಿದ ನೀರು ವೇಸ್ಟ್ ಆಗ್ತಾವ. ಅದ್ರ ಬದಲು ಬಿಡ್ರಿ ಅಂತ ಕೇಳಕತ್ತೀವಿ. ಒಬ್ರಿಗೂ ನೀರಿನ ಬಗ್ಗೆ ಕಾಳಜಿ ಇಲ್ಲ.
ಈಗ ನೀರು ಎಷ್ಟು ಬೇಕು ರೀ? ನೀರು ಕುಡಿಯೋಕೆ ಏನು ತೊಂದರೆ ಆಗಲ್ಲ.
ಇದು ಕುಡಿಯೋ ನೀರಿಂದ ಅಂತೇಳಿ ಅಸ್ತ್ರ ಇದು. ಕುಡಿಯೋ ನೀರಿಗೆ ಅಂತ ಹೇಳ್ಬಿಟ್ರೆ ನಾವು ಯಾವುದಕ್ಕೂ ಕೇಳಕ್ಕಾಗಂಗಿಲ್ಲ. ಕುಡಿಯೋ ನೀರಿನ ಅಸ್ತ್ರ ನೀವು ಅದು ಚೆಕ್ ಮಾಡಿ ನೋಡ್ರಿ, ನೀರು ಹೋಗ್ತದ ಅಂತ ಹೇಳ್ಯಾರ.
ಎಲ್ಲವೂ ಜಾಸ್ತಿ ಜಾಸ್ತಿ ಇಟ್ಕೊಂಡು ಬಂದಾರ. ಉದ್ದೇಶನು ಕೆಲವೊಂದು ಭಾಗದಲ್ಲಿ ಕಬ್ಬು ಭಾಳ ಅವ, ಹನ್ನೆರಡು ತಿಂಗಳು ಕಬ್ಬಿಗೆ ನೀರು ಬೇಕು. ಶುಗರ್ ಫ್ಯಾಕ್ಟ್ರಿಗಳು ಭಾಳ ಅವ, ಶುಗರ್ ಫ್ಯಾಕ್ಟ್ರಿ ಲಾಬಿ ಭಾಳ ಅವ, ಶುಗರ್ ಫ್ಯಾಕ್ಟ್ರಿ ಲಾಬಿ ಅವರೇ ಮಂತ್ರಿಗಳು ಭಾಳ ಮಂದಿ ಯಾರ ನೀರಂತ ಹೆಸರು ಹೇಳ್ತಾರೆ. ಅದು ನಮಗೆ ಖುಷಿ ಇದೆ, ಅವ್ರ ರೈತರು ಅವ್ರನ್ನ ಕಾಪಾಡ್ತಿದಾರೆ. ನಮ್ಮನ್ನ ಸಾವು ಹಿಡಿಬೇಡ್ರಿ ಅಂತ ಹೇಳ್ತೀನಿ
ಸರ್, ಈಗ ಇನ್ನೊಂದು, ಈಗ ನೀರು ನೀರಾವರಿ ಸ ಸಲಹಾ ಸಮಿತಿ ನೀವು ಹೇಳ್ದಂಗೆ ಒಂದು ಸಾರಿ ಮೀಟಿಂಗ್ ಆದಮೇಲೆ ಫೈನಲ್ ಮಾಡ್ಬೇಕು. ಮೂರು ಮೂರು ಸಲ ಮಾಡಿ ಆನಂತರ ಮತ್ತೆ ಒಂದು ನಿರ್ಧಾರಗಳು ಬದಲಿ ಮಾಡ್ತಾರಂತಂದರೆ ತುಘಲಕ್ ದರ್ಬಾರ್ ಥರ ಆಗಿದೆ ಒಂದು. ಎರಡನೇದು ಸರ, ಆ ನೀರನ್ನ ಮಾಹಿತಿ ಸರಿ ಕೊಡ್ತಾ ಇಲ್ಲ ಅಂತೇಳಿ ಕೆಲವು ಮುಖ ತಾವು ಕೂಡ ಆರೋಪ ಮಾಡಿದ್ರು. ಈ ರೀತಿ ಸುಳ್ಳು ಮಾಹಿತಿ ಕೊಟ್ಟು ಸುಳ್ಳು ಸುಳ್ಳು ಮಾಹಿತಿ ಕೊಡುವಂಥ ಕೆಲಸ ಆಗ್ತಾ ಇದೆ. ಇದ್ರ ಬಗ್ಗೆ ಒಂದು ಏನಾದರೂ
ನೋಡ್ರಿ. ತೆಲಂಗಾಣಕ್ಕೆ ನೀರು ಬಿಟ್ಟದ ಬಗ್ಗೆ ನಾನು ಹೇಳ್ತೀನಿ.
ಅಲ್ಲ, ಅದನ್ನು ಕೂಡ ಮಾಹಿತಿ ಕೊಟ್ಟಿಲ್ಲ ಅವರು.
ಅಲ್ಲ ಅಲ್ಲ, ಒಂದು ನಿಮಿಷ ಅದ್ರದ್ದೇ ಹೇಳ್ತೀನಿ. ಏನಂತ ಹೇಳಿದ್ರೆ ತೆಲಂಗಾಣದ್ದು first one T M C ಅಂತೇಳಿ ಮುಖ್ಯ ಲೆಟ್ರ್ ಕೊಟ್ಟಿದ್ದಾರೆ. ಯಾರು ಯಾವಾಗ ಕೊಟ್ಟಿದ್ದಾರೆ? ಇಪ್ಪತ್ನಾಲ್ಕನೇ ತಾರೀಕು ಹೋಗಿ ನಾನು ಗಲಾಟೆ ಮಾಡಿ ನಿಂದಿರಿಸಿದ ಮೇಲೆ ಕೊಟ್ಟಿದ್ದಾರೆ ಫೆಬ್ರವರಿ. ಅದಾದಮೇಲೆ ಇನ್ನು ಆಫೀಸರ್ಸ್ಗಳು ಸಸ್ಪೆಂಡ್ ಆಗ್ತಾರೆ ಅನ್ನೋದಕ್ಕೆ ಕೊಟ್ಟಿದ್ದಾರೆ. ಐದು ದಿನ ಕಂಟಿನ್ಯೂ ನೈಟ್ ನೀರು ಬಿಟ್ಟಿದ್ದಾರೆ. ಒಂದು ಟಿ ಎಮ್ ಸಿ ನೀರು ಬಿಟ್ಟರೆ ಗೂಗಲ್ ಬ್ಯಾರೇಜ್ ದಾಟಂಗಿಲ್ಲ. ಸುರಪುರು ಶಾಪುರು ಸಿಕ್ಕಾಪಟ್ಟೆ ಉಸು ಡ್ಯೂಟಿ ಹೊಡೆದ್ಬಿಟ್ರ, ಸಿಕ್ಕಾಪಟ್ಟೆ ತೋಡ್ಬಿಟ್ರ. ಅದನ್ನ ಮುಚ್ಕೊಂಡು ಹೋಗ್ಬೇಕಂದ್ರೆ ನಮ್ಗೆ ಎರಡರಿಂದ ಮೂರು ಟಿ ಎಮ್ ಸಿ ಬೇಕು. ಒಬ್ಬರು ಸಚಿವರು ಹೇಳ್ತಾರೆ ಒಂದು ಟಿ ಎಮ್ ಸಿ ಬಿಟ್ವಿ ಅಂತ ಹೇಳ್ತಾರೆ, ಒಬ್ಬ ಸಚಿವರು ಹೇಳ್ತಾರೆ ಒಂದೂವರೆ ಟಿ ಎಮ್ ಸಿ ಬಿಟ್ಟು ಹೇಳ್ತಾರೆ, ಒಬ್ಬ ಅಧಿಕಾರಿ ಹೇಳ್ತಾರೆ ಒಂದು ಪಾಯಿಂಟ್ ಎರಡು ಟಿ ಎಮ್ ಸಿ, ಒಬ್ಬ ಅಧಿಕಾರಿ ಹೇಳ್ತಾರೆ ಒಂದು ಪಾಯಿಂಟ್ ಎಂಟು ಟಿ ಎಮ್ ಸಿ, ನಾನು ಹೇಳ್ತೀನಿ ಹತ್ತು ಟಿ ಎಮ್ ಸಿ.
ಒಂದೇ ಟಿ ಎಮ್ ಸಿ ಬಿಟ್ಟಿವಿ ಅಂತ ಹೇಳ್ತಾರೆ.
ಮೊದಲು ನೀರು ಎಷ್ಟಿದ್ವು, ಈಗ ಎಷ್ಟವ, ಎಷ್ಟು ಖರ್ಚಾಗ್ಯದ ಅಂತ ಲೆಕ್ಕ ಮಾಡಿದಾಗ ಆಟೋಮೆಟಿಕ್ ಸಿಗ್ತದೆ. ಯಾಕಂದ್ರೆ ಆರು ಟಿ ಎಮ್ ಸಿ ಮೇಲೆ ಅಷ್ಟೇ ನೀರು ಬಿಟ್ರೆ ತೆಲಂಗಾಣಕ್ಕೆ ನೀರು ಮುಟ್ತದ್ರಿ.
ಮುಟ್ತದ.
ಈಗೇನು ಸಿದ್ದರಾಮಯ್ಯ ಸಾಹೇಬರು ಒಂದು ಎರಡು ಟಿ ಎಮ್ ಸಿ ನೀರು ಬಿಡು ಅಂತೇಳಿ ಬರ್ದಾರಲ್ಲ, ಎರಡು ಟಿ ಎಮ್ ಸಿ ನೀರು ಬಿಟ್ರು ನಮಗೆ ಬಂದು ಬಂದು ಒಂದು ಹತ್ತು ಸಾವಿರ ಕ್ಯೂಸೆಕ್ಸ್ ನೀರು ಬಂದು ಮುಟ್ಟಂಗಿಲ್ಲ. ಯಾಕಂದ್ರೆ ಮಳೆ ಆಗಿಲ್ಲ, ಎಲ್ಲ ಕಡೆ ನೀರು ತುಂಬ್ಕೊಂಡು ಬರ್ಬೇಕಲ್ಲ ಎಲ್ಲ ತಗ್ಗು ಪ್ರದೇಶಗಳನ್ನ. ಇದು ಕಣ್ಣು ಒರೆಸೋ ತಂತ್ರ.
ಅಂದ್ರೆ ಈಗ ಸಿದ್ದರಾಮಯ್ಯ
ಜನರ ಬಗ್ಗೆ ಅಷ್ಟು ಕಾಳಜಿ ಪ್ರೀತಿ ಇತ್ತು, ನೀರು ಬಿಡಿಸ್ಬೇಕನ್ನೋದು ಇತ್ತಪ್ಪ ಅಂತಂದ್ರ ಸಿ ಎಂ ಅವರು ಹೆಂಗೆ ತೆಲಂಗಾಣದವ್ರು ಎಂಟು ಜನ, ಮೂರು ಜನ ಸಚಿವರು, ಐದು ಜನ ಶಾಸಕರು ಬಂದ್ರು, ಹಂಗ ಇಲ್ಲಿಂದ ಒಂದು ಡೆಲಿಗೇಷನ್ ತೊಗೊಂಡೋಗಿ ಅಲ್ಲಿ ಭೇಟಿ ಆಗ್ಬೇಕಾಗ್ತದೆ. ಅಲ್ಲಿನೂ ಬಿಜೆಪಿ ಗೌರ್ಮೆಂಟ್ ಆದ ವಿಜಯೇಂದ್ರ ಅವ್ರನ್ನ, ರಾಜ್ಯಾಧ್ಯಕ್ಷನ ಅಶೋಕ್ ಅವ್ರನ್ನ ಬರ್ರಿಯಪ್ಪ ನಮ್ಮ ಜನರಿಗೆ ಸಮಸ್ಯೆ ಅದ, ಎಲ್ಲ ಸರ್ವಪಕ್ಷ ನಿಯೋಗ ತಗೊಂಡೋಗಿ ಬಿಡಿಸ್ಕೊಂಡ್ ಬರ್ಬೇಕಾಗ್ತದೆ.
ಒಂದು ಸರ್ವಪಕ್ಷ ನಿಯೋಗ ಹೋಗ್ಬೇಕು.
ಕೋಯ್ನಾ ಡ್ಯಾಮಿಂದ ನಾವು ಯಾವಾಗಲೂ ಮೊದಲು ಒಂದ್ಸರಿ ಹಿಂಗೆ ನೀರು ಬಿಡಿಸಂತ ಸಂದರ್ಭದಲ್ಲಿ ಒಂದು ಟಿ ಎಮ್ ಸಿಗೆ ಐದು ಕೋಟಿ ರೂಪಾಯಿ ಡಿಪಾಸಿಟ್ ಮಾಡಿ ನೀರು ತರಂತ ಕೆಲಸ ಮಾಡಿದ್ದೇವೆ. ಯಾವುದೇ ಸರ್ಕಾರ ನೀರು ಬಿಡಂದ್ರೆ ಸುಮ್ಮನೆ ಬಿಡಂಗಿಲ್ಲ, ಅದಕ್ಕೆ ಇಷ್ಟು ದುಡ್ಡು ಡಿಪಾಸಿಟ್ ಮಾಡ್ಬೇಕಾಗ್ತದೆ. ನಾವು ತೆಲಂಗಾಣಕ್ಕೆ ಅಲ್ಲಿ ಇವರೇ ಹೋಗಿ ಉಸ್ತುವಾರಿಗಳಿದ್ರಲ್ರಿ, ಅಲ್ಲಿ ಗೆಲ್ಲಿಸ್ಕೊಂಡ್ರೆ ಹೈಕಮಾಂಡಿಗೆ ಮುಖ್ಯಮಂತ್ರಿ ಆಗ್ಬೇಕಂತ ಹೈಕಮಾಂಡಿಗೆ
ತೆಲಂಗಾಣಕ್ಕೆ ಎಷ್ಟು ಡಿಪಾಸಿಟ್ ಆಗಿದೆ ಸರ್ ಮೊದಲು?
ಪ್ಲೀಸ್ ಮಾಡಕ್ಕೆ.
ಮನವೊಲಿಸ್ಬೇಕನ್ನಕ ನಮ್ಗೆ ಬಲಿ ಕೊಟ್ಟರು ಡಿ ಕೆ ಶಿವಕುಮಾರ್ ಅವರು. ಅಲ್ಲಿ ಮುಖ್ಯ ಚುನಾವಣೆ ಉಸ್ತುವಾರಿ ಮುಖ್ಯ ಇವರು ಇದ್ರು ಡಿ ಕೆ ಶಿವಕುಮಾರ್ ಅವರು. ಇಲ್ಲಿ S C P T S ಕೊಟ್ಟು ದುಡ್ಡು ಅಲ್ಲಿ ಎಲೆಕ್ಷನ್ ತೊಗೊಂಡು ಹಾಕಿದ್ರು. ಈಗ ಹತ್ತು ಟಿ ಎಮ್ ಸಿಗೆ ಅಂದ್ರೆ ಮಿನಿಮಮ್ ಒಂದು ಐವತ್ತು ಕೋಟಿ ಡಿಪಾಸಿಟ್ ಮಾಡಬೇಕಾಗಿತ್ತು. ಆ ಪ್ರೀತಿಗೆ ಅಲ್ಲಿ ಮುಖ್ಯಮಂತ್ರಿ ಆಗ್ಬೇಕು, ಸಿದ್ದರಾಮಯ್ಯ ಸಾಹೇಬ್ ಸೈಡ್ ಹೊಡೆದು ಮುಖ್ಯಮಂತ್ರಿ ಆಗ್ಬೇಕನ್ನೋ ಉದ್ದೇಶಕ್ಕೆ ಹೈಕಮಾಂಡ್ ಒಳ್ಳೇದಾಗ್ಬೇಕಂತ ನಮಗೆ ಸೈಡ್ ಆಗ್ಯದ.
ಸರ್, ಈಗ ಹೈಕೋರ್ಟ್ನಾಗ ಏನು ಕಂಟೆ
ಇದಕ್ಕೆ ಸ್ಟೇ ತಂದು ಇವತ್ತು ಸಾಯಂಕಾಲವರೆಗೆ ಅಥವಾ ನಾಳೆವರೆಗೆ ಇಲ್ಲಿರುವಂಥ ಶಾಸಕರು, ಸಚಿವರು ಹೋಗಿ ನೀರು ಬಿಡಿಸ್ಕೊಂಡ್ ಬರೋಂಥ ಕೆಲಸವನ್ನು ಮಾಡ್ತಾರೆ. ಅವ್ರ ಉದ್ದೇಶ ಏನಿರುತ್ತಪ್ಪ ಅಂದ್ರೆ, ನಿನ್ನೆ ನೀರು ಬಿಟ್ಟಿವಿ ಅಂತಂದ್ರೆ ರಾಜುಗೌಡರಿಗೆ ಹೆಸರು ಬರ್ತದೆ, ಕ್ರೆಡಿಟ್ ರಾಜುಗೌಡಗೆ ಹೋಗ್ತದೆ. ಆ ಒಂದು ಕೆಟ್ಟ ಉದ್ದೇಶ ಇಟ್ಕೊಂಡು ಸ್ಟೇ ತೊಂದ್ರೆ ಅಂತ ನನಗೆ ಅನಿಸ್ತದೆ. ನಾನು ಹೇಳೋದು ಇಷ್ಟೇ ರೀ, ರಾಜುಗೌಡ ಹೊಲಕ್ಕೆ ಹೊಲಕ್ಕೆ ಏನೇನು ವ್ಯವಸ್ಥೆ ಬೇಕು ನಾನು ಮೊದಲೇ ಮಾಡ್ಕೊಂಡು ಇಟ್ಕೊಂಡಿನಿ, ನನಗೇನು ತೊಂದರೆ ಇಲ್ಲ. ನೀವು ಇವತ್ತು ನೀವು ನೀರು ಬಿಡಿಸಿದ್ರೆ ಇವತ್ತು ನಿಮ್ಮ ಕೊಳ್ಳ ನಿಮ್ಮದೇ ಫೋಟೋ ಹಾಕ್ಕೊಂಡು ಓಡಾಡ್ತೀವಿ. ಕ್ರೆಡಿಟ್ಗೋಸ್ಕರ ಇದು ಯುದ್ಧ ಅಲ್ಲ. ಇವತ್ತು ರೈತರಿಗೆ ನಾವು ಯಾವ ಥರ ಹೋರಾಟ ಮಾಡ್ಬೇಕು ಅನ್ನೋದನ್ನು ತೋರಿಸ್ಕೊಟ್ವಿ. ಮುಂದಿನ ದಿನಗಳಲ್ಲಿ ಹೋರಾಟಕ್ಕೆ ನಾವು ಬರಬೇಡ ಅಂದ್ರೂ ನಾವು ಬರೀ ರೈತರನ್ನೇ ಕಳಿಸಿ ಹೋರಾಟ ಮಾಡೋಕ್ಕೆ ನಾವು ರೆಡಿ ಇದ್ದೀವಿ. ನೀವು ಯಾರೋ ಒಬ್ಬ ರಾಜುಗೌಡ ಮೇಲೆ ಸಿಟ್ಟಿತ್ತಂದ್ರೆ ನಾನು ಹೇಳಿದ್ದೀನಿ, ರಾಜುಗೌಡ ಅಂತ ವೈಯಕ್ತಿಕ ಬೇರೆ ಟೈಮಿಗೆ ನೋಡ್ಕೊಂತೀವಿ, ಯಾರು ಬೇಡ ಅಂದಾರ. ಸುಮ್ ಸುಮ್ಮನೆ ರಾಜುಗೌಡ ತಮ್ಮನ ಮೇಲೂ ಕೇಸ್ ಹಾಕಿದ್ರಿ ಇದರಲ್ಲಿ, ನನ್ನ ಮೇಲೂ ಎಫ್ I R ಹಾಕಿದ್ರಿ. ಬೇಕಾದ ನೀವು ಬೇಕಾದ ಹಾಕ್ಯಾರ, ನಾನು ಅದ್ರ ಬಗ್ಗೆ ಏನು ಬೇಡ ಅನ್ನಂಗಿಲ್ಲ. ನಮ್ಮ ತಮ್ಮ ಯಾರು ರೈತರ ಹೆಸರು ಹೇಳಿಕೊಂಡು ರೈತರಿಗೆ ಮೋಸ ಮಾಡ್ತಾರ ನನ್ನಾದಿಯಾಗಿ ಅಂತ ಅವನು ನಮ್ಮ ತಮ್ಮ ಹೇಳಿದ ಸ್ಪೀಚು, ನನ್ನಾದಿಯಾಗಿನೂ ಯಾರ್ಯಾರು ರೈತರು ಮೋಸ ಮಾಡಿ ಗೆದ್ದು ಮನ್ಯಾಗ ಕುಂದಿರ್ತಾರ ಅಂಥವ್ರ ಮುಂದೆ ಯಾರು ಬಂದು ನಮ್ಗೆ ನೀರು ಇದು ಮಾಡಲಿಲ್ಲ ಅಂದ್ರೆ ಅವ್ರಿಗೆ ಚಪ್ಪಲಿ ಹಾರ ಅಂತ ಹೇಳಿ. ಅದ್ರಾಗ ನಾನು ಬಂದೆ, ನಮ್ಮ ತಮ್ಮನೂ ಬಂದ, ಎಲ್ಲರೂ ಬಂದ್ವಿ. ಏ ನನಗೇ ಉದ್ದೇಶಪೂರ್ವಕ ಏನಂದ್ರೆ ಕೆಲವು ಜನ ಹೋಗಿ ಕೇಸ್ ಮಾಡ್ಯಾರ. ಮಾಡಿ ಕೊಡಂಗಿಲ್ಲ ಅಂದ್ರೆ ದೇವದುರ್ಗ ಲಿಂಗಸೂರು ಕೊಡಂಗಿಲ್ಲ ಅಂದ್ರೆ ಏನು ಪಾಪ ಮಾಡ್ಯಾರ? ಸೋಮವಾರ ಮೇಲೆ ನೀರು ಬಿಟ್ಟರು ಜನ ಈಗ ಆಲ್ರೆಡಿ ಎಲ್ಲ ಎರಿಬಿಡಿ ಸೀಳ್ದು ಒಣಗಿ ಬಿಟ್ಟವ್ರಿ, ಎಲ್ಲ ಒಣಗಿಬಿಟ್ಟಾವ. ಈಗ ಹೆಂಗಂದ್ರೆ ಈ ಟೈಮ್ನಾಗ ಹಾಲ್ಗಳ ತುಂಬಂತ ಟೈಮ್ ಇದು, ನೀರಿಗೆ ಎಲ್ಲ ಸೊಳ್ಳಾಗ್ಬಿಡ್ತಾವ. ಯಾರೇ ರೈತ ಇನ್ಮೇಲೆ ಯಾರೇ ಒಬ್ಬ ರೈತ ಜೀವ ಬಿಟ್ಟರು ಅದಕ್ಕೆ ಸರ್ಕಾರನೇ ಹೊಣೆ.
ರೈತರಿಗೆ ಕೊಳ್ಳೆ ಇಟ್ಟಂಗೆ ಐತಿ ಇದು.
ರೈತರಿಗೆ ಇವ್ರು ಕೊಳ್ಳೆ ಇಟ್ಟಾರ, ರೈತರ ಜೀವನದ ಜೊತೆ ಚಲ್ಲಾಡಕತ್ತಾರ. ಬಾ, ನೀವು ಪ್ರೊಸೀಡಿಂಗ್ ಕಾಪಿ ನೋಡ್ರಿ, ಲಾಸ್ಟ್ ಪ್ಯಾರಲ್ಲಿ ಬರ್ದಾರ. ಫಸ್ಟ್ ಪ್ಯಾರಲ್ಲಿ ಒಂದನೇ ತಾರೀಕಿಂದ ಆರನೇ ತಾರೀಕುವರೆಗೆ ನೀರು ಬಿಡ್ಬೇಕಂತ ಬರ್ದಾರ ಬಲದಂಡೆ ಎಡದ. ಲಾಸ್ಟ್ ಪ್ಯಾರದಲ್ಲಿ ಏನ್ ಬರ್ದಾರ ಅಂದ್ರೆ, ಸ್ಥಳೀಯ ಸುರಪುರ ಸ್ಥಳೀಯ ಶಾಸಕರು ಸಚಿವರು ಬಂದು ಮನವಿ ಮಾಡ್ಕೊಂಡಿದ್ದಾರೆ, ನಮಗೆ ಎರಡು ದಿನ ಎಕ್ಸ್ಟ್ರಾ ಕೊಟ್ಟರೆ ನಮ್ಗೆ ನೀರು ಬೇಡ ಅಂತ ಹೇಳಿದ್ದಾರೆ. ಹಂಗಾಗಿ ನಾವು ಇಪ್ಪತ್ತು ಎರಡಕ್ಕೆ ಬಂದ್ ಮಾಡೋದನ್ನ ಇಪ್ಪತ್ತೈದರವರೆಗೆ ಕೊಡ್ತೀವಿ ಅಂತ ಕೊಟ್ಟಿದ್ದಾರೆ.
ಮತ್ತು ಸುರಪುರ ಶಾಸಕ ಸಿ ಎಂ ಅವರು ಭೇಟಿಯಾಗಿ ಮನವಿ ಪತ್ರ ಕೊಟ್ಟಿದ್ದು ಏನು ಸರ್?
ನೀವು ಅವ್ರು ಕೇಳ್ಬೇಕು ಅವ್ರಿಗೆ,
ಅವ್ರು ಭರವಸೆ ಕೊಟ್ಟಂತ ಹೇಳಿದ್ರು ಸರ್ ಅಷ್ಟೇ.
ಅಲ್ಲ ಅವ್ರು ಕೇಳ್ಬೇಕು, ಯಾಕಪ್ಪ ಮತ್ತೆ ನೀವು ಯಾಕೆ ಹೋಗಿ ತರ ತುಳಿಯರಿ, ಒಂದನೇ ತಾರೀಕಿಂದ ಆರನೇ ತಾರೀಕು ನೀರು ನೀವು ಯಾಕೆ ಬೇಡ ಅಂದ್ರಿ?
ಅಂದರೆ ಏಪ್ರಿಲ್ ಇಪ್ಪತ್ತೈದಕ್ಕೆ ನೀರು ಸಾಕು ಅಂತೇಳಿ ಕೊಟ್ಟಾರೇನು?
ಏಪ್ರಿಲ್ ಅಲ್ರಿ, ಮಾರ್ಚ್ ಮಾರ್ಚ್ ಇಪ್ಪತ್ತರಿಂದ ಯಾಕೆ ಕೊಡ್ಬೇಕು?
ಸಾರಿ, ಮಾರ್ಚ್ ಇಪ್ಪತ್ತೈದಕ್ಕೆ ಸಾಕು ಅಂತೇಳಿ.
ಅದು ನನಗೆ ನಾನು ಯಾವುದೇ ಒಬ್ಬರ ಮೇಲೆ ಆರೋಪ ಮಾಡ್ಬೇಕಂತ ಸುಮ್ ಸುಮ್ಮನೆ ಆರೋಪ ಮಾಡೋ ವ್ಯಕ್ತಿ ಅಲ್ಲ. ಆ ಪ್ರೊಸೀಡಿಂಗ್ ಕಾಪ್ಸಿಯಲ್ಲೇ ಲಾಸ್ಟ್ ಪ್ಯಾರಾದಲ್ಲಿ ಪ್ರೊಸೀಡಿಂಗ್ನಾಗ ಬರ್ದಾರೆ. ಏನು ನೀರಾವರಿ ಸಲಹಾ ಸಮಿತಿ ಪ್ರೊಸೀಡಿಂಗ್ ಆಗ್ಯದಲ್ಲ, ಹದಿನೈದನೇ ಪುಟದಲ್ಲಿ ಲಾಸ್ಟ್ ಪ್ಯಾರಾದಲ್ಲಿ ಏನು ಬರ್ದಾರ, ಇಲ್ಲ ನಾರಾಯಣ ಆಲಿಮಟ್ಟಿಗೆ ನಾರಾಯಣಪುರ ಬಲದಂಡೆ ಎಡದಂಡೆ ಕಾಲಿಗೆ ಒಂದನೇ ತಾರೀಕಿಂದ ಆರನೇ ತಾರೀಕುವರೆಗೆ ಬಿಡಬೇಕಂತ ಬರ್ದಾರೆ. ಇವ್ರು ಹೋಗಿ ಮತ್ತೆ ಪ್ರೊಸೀಡಿಂಗ್ ಸೈನ್ ಆಗಕ್ಕೆ ಎರಡು ಒಂದಿನ ಎರಡು ದಿನ ಟೈಮ್ ಹೇಳ್ತಾರೆ. ಅಷ್ಟ್ರಾಗ ಹೋಗಿ ನಮ್ಗೆ ಬೇಡ ಸರ್, ನಮ್ಗೆ ನಮ್ಮ ರೈತರಿಗೆ ಕಂಟಿನ್ಯೂ ಬಿಟ್ಟು ಬಿಡ್ರಿ, ಎರಡು ದಿನ ಹೆಚ್ಚಿಗೆ ಬಿಟ್ಬಿಡ್ರಿ ಸಾಕಂತೇಳಿ ಬಿಡಿಸಿ ನಮ್ಗೆ ಇಷ್ಟೊಂದು ತೊಂದರೆಗೆ ಒಳಗಾಕಿದ್ದಾರೆ.
ಅದೇ ಸಮಸ್ಯೆ ಆಗ್ಯದ.
ಅದೇ ಸಮಸ್ಯೆ ಆಗ್ಯದ. ಒಂದನೇ ತಾರೀಕಿಂದ ಆರನೇ ತಾರೀಕಲ್ಲಿ ಬಂದ್ರೆ ಎಲ್ಲರೂ ಬದುಕ್ತಿದ್ರು.
ಅಂದ್ರೆ ನಮ್ಮ ಜಿಲ್ಲೆ ಜನಪ್ರತಿನಿಧಿಗಳು ನೀರು ಹರಿಸ್ಬೇಕಾದವರೇ ಬ್ಯಾಡ ಅಂತ ಹೇಳ್ಯಾರಂತಾರೆ.
ನಾನು ಹೇಳೋದಲ್ರಿ, ನಾನು ಹೇಳಿದ್ದಲ್ಲ, ಅದರಲ್ಲಿ ಬಾಯ್ಜಪ್ತಿದೆ.
ಅಲ್ಲ, ಅದರಲ್ಲಿ ಇದೆ ಅಂತ
ನಾಳೆ ಯಾರ ನಾಳೆ ಯಾರ ರೈತರು ಆತ್ಮಹತ್ಯೆ ಮಾಡಿಕಂದ್ರೆ ಸೀದಾ ಇಲ್ಲಿರುವಂಥ ಸಚಿವರು, ಶಾಸಕರ ಮನೆ ಮುಂದೆ, ಸಂಸದರ ಮನೆ ಮುಂದೆ ಹೋಗಿ ಕುಂತರಂದ್ರೆ ಗೊತ್ತಾಗ್ತದೆ.
ಪ್ರೊಸೀಡಿಂಗ್ನೇ ಮಾಡಿದ್ದಾರೆ ಅವರು. ಇವತ್ತು ಬೇಕೇ ಬೇಕಲ್ರಿ ನೀರು, ಇವತ್ತು ಹರಿಬೇಕು, ಹರಿದ್ರೆ ಅನುಕೂಲ ಆಗತ್ತೆ, ಇಲ್ಲ ಅಂತಂದ್ರೆ ವ್ಯರ್ಥ ಆಗುತ್ತಂತೀರಿ.
ಇವತ್ತ ನೀರು ಬಿಟ್ರೆ ಅನುಕೂಲ ಆಗ್ತದ. ನನ್ನ ಪ್ರಕಾರ ಕೋರ್ಟ್ನಾಗ ಸ್ಟೇ ತಗೊಂಡು ನಾವೇ ಬಿಟ್ಟು ನೀರು ಅನ್ಬೇಕಂತಂತೇಳಿ ಬಿಡಬೇಕಂತ ಅವ್ರ ಮನಸ್ಸಾಗ ಇರಬೇಕು. ಆಯ್ತು ರೀ ಪುಣ್ಯಾತ್ಮ ಡಿ ಕೆ ಶಿವಕುಮಾರಣ್ಣ, ಬಿಡಪ್ಪ ನೀರು, ನೀನೇ ಬಿಟ್ಟಿ ಅಂತ ಅನಿಸ್ತದ. ಇನ್ನ ನಮ್ಮ ರೈತರು ಈಗಂತೂ ಹುಷಾರಾಗ್ಯಾರ, ಬರ ಬರ್ತಾ ಆಯ್ತು. ಜನ ಪ್ಯಾಡಿ ಬೆಳಿಬಾರ್ದಂತಾದ್ರೆ ಒಂದು ಚೈಲ್ಡಿಶ್ ಅಂತಂದ ಅನುಭವ ಇರ್ಲಾರ್ದ ಹೇಳಿಕೆ ಕೊಟ್ಟಾಗ, ಲೆಟರ್ ಕೊಟ್ಟಾಗ ಯೋಚನೆ ಮಾಡ್ಬೇಕಾಗಿತ್ತು ತಿಮ್ಮಾಪುರ ಸಾಹೇಬರು. ಅವರು ಒಬ್ಬರು ರೈತರು, ಅವರು ಇಲ್ಲೇ ದೇವದೂರ ಲಿಂಗಸೂರಾಗ ಒಂದು ಶುಗರ್ ಫ್ಯಾಕ್ಟ್ರಿ ಹಾಕಕತ್ತಾರ, ಮೊನ್ನೆ ಭೂಮಿ ಪೂಜೆ ಮಾಡಿದಾರ. ಅವರೊಬ್ಬ ರೈತರು, ಆ ನೀರು ಬೇಕಾಗ್ತಾವ ಇಲ್ಲ? I C I C C meeting ಮಾಡೋಂಥ ಸಂದರ್ಭ ಒಂದು ನಾಲ್ಕೈದು ಜನ ರೈತರ ಪೊಸಿಷನ್ ಮಾಡ್ಬೇಕಾಗ್ತದೆ, ರೈತ ಪ್ರತಿನಿಧಿಗಳು ಇರ್ಬೇಕಾಗ್ತದೆ. ಯಾರು ಇರ್ಲಾರ್ದ ನೀವು ಒಬ್ರು ಒಬ್ಬೊಬ್ರು ಶಾಸಕರು ಕೊಟ್ಟಾಗ ಇಲ್ಲೇನು ಪಾಲ್ ಹಂಚಿಕೆ ಮಾಡಕತ್ತಾರ? ಯಾರಿಗೆ ಪಾಲ್ ಹಂಚಿಕೆ ಮಾಡಕತ್ತಾರ? ಏ ನಿನ್ಗಿಷ್ಟು ತಗೋ, ನಿನಗಿಷ್ಟು ತಗೋ ಅಂತ ಇಲ್ಲ. ರೈತರಿಗೆ ನೀರು ಕೊಡ್ಬೇಕಾದಕ್ಕೆಲ್ಲ ನೋಡಿ ಅವ್ರು ವಿಚಾರ ಮಾಡಿ ಕೊಡ್ಬೇಕಾಗಿತ್ತು. ಯಾರು ಜಗಳ ಆಡ್ತಾರ, ಯಾರು ಗುದ್ದಾಡ್ತಾರ, ಯಾರು ಆಕ್ಟಿವ್ ಆರ ಕೊಟ್ಟಾರ, ಯಾರು ಏನು ಒಂದು ಕೇಳಿಲ್ಲ ಅವ್ರು ನೀರು ಕೊಟ್ಟಿಲ್ಲ. ಇಲ್ಲ, ಯಾಕಂದ್ರೆ ಇಪ್ಪತ್ತೈದನೇ ತಾರೀಕು ಬಂದ್ ಮಾಡ್ಯಾರ. ಇವತ್ತೆಷ್ಟು? ನಾಲ್ಕು, ಆಲ್ಮೋಸ್ಟ್ ಹತ್ತು ದಿನ ಮೇಲೆ ಆಯ್ತು. ಈಗ ಆಲ್ರೆಡಿ ಎರೆ ಬಿಡಿ ಸೆಳೆದ್ಬಿಟ್ಟು ಟೇಲೆಂಡರ್ ಅಂತೂ ಮುಳುಗ್ಯಾರ, ಈ ಸ್ಟಾರ್ಟಿಂಗ್ನವರು ಸಾಯ್ತಾರೆ. ನೀರಾವರಿ ಕೊಡ್ತಾ ಬಿಡ್ತಾರೆ, ಒಂದಲ್ಲ ಎರಡಲ್ಲ ಏಳು ಲಕ್ಷ ಎಕರೆಗೆ. ಏಳು ಲಕ್ಷ ಎಕರೆಗೆ ಅಂದ್ರೆ ಏನಿಲ್ಲಪ್ಪ ಅಂದ್ರೆ ಎರಡರಿಂದ ಮೂರು ಲಕ್ಷ ರೈತ ಕುಟುಂಬಗಳು ಸಾಯ್ತಾರೆ.
ಅಲ್ಲಿ ನೀರು ಹಾಕ್ತೀರಿ ನೀವು ಅಂದಂಗೆ.
ಈಗ ನೋಡ್ರಿ, ನಾನೇನು ಮೂರು ದಿನ ನೀರು ಬಿಟ್ಟಿದ್ರಂದ್ರೂ ಬಹುಶಃ ಮೂವತ್ತರಿಂದ ನಲ್ವತ್ತು ಪರ್ಸೆಂಟ್ ಅಷ್ಟೇ ಬರ್ತದ್ದು. ಹಂಡ್ರೆಡ್ ಪರ್ಸೆಂಟ್ ಬರ್ತಂದ್ರೆ ನನ್ನಷ್ಟು ದಡ್ಡ ಯಾರು ಇರಂಗಿಲ್ಲ. ಆದರೂ ಏನೋ ಒಂದು ಉಸಿರಾಡ್ತೀವಿ ಅನ್ನೋದು ಇತ್ತು. ಈಗ ಅದಕ್ಕೆ ಸ್ಟೇ ತಂದ್ಮೇಲೆ ಉಲ್ಟಾ ಕಲ್ಲು ಹಾಕಿ ಅಲ್ಲ, ಅವ್ರು ಹೇಳ್ಬೇಕಾಯ್ತು, ಇಲ್ಲ ನಾವು ಬಿಡ್ತೀವಿ ಇದಕ್ಕೆ ಸ್ಟೇ. ಅದ್ರಾಗ ಆ ಅಂಶದಾಗ ಸೇರ್ಸ್ಯಾರಂತ, ನಾವು ನೀರು ಬಿಡಕ್ಕೆ ರೆಡಿ ಇದೀವಿ, ಅಂಕಿ ಅಂಶಗಳು ನೋಡಿ ಹೇಳ್ತೀವಿ ಅಂತ ಯಾರ. ಹಂಗಾಗಿ ಸ್ಟೇ ಕೊಟ್ಟದು. ಇಲ್ಕಂದ್ರ ಹೈಕೋರ್ಟ್ ಸ್ಟೇನು ಕೊಡ್ತದಿಲ್ಲ. ಬಿಡಕ್ಕೆ ರೆಡಿ ಯಾರಂದ್ರೆ ಏನೋ ಸ್ವಲ್ಪ ಟೆಕ್ನಿಕಲ್ ಪ್ರಾಬ್ಲಮ್ ಆಗಿರ್ಬೋದು ಅಂತ ಕೊಟ್ಟಾರ ನೋಡಮ್ಮ ಅಂತ ಹೇಳ್ತಾರೆ.